ಏನು ಬೇಬಿ, ಫೋನ್ ಸಿಗ್ಲಿವಾ? ನಾನೇ ಹುಡ್ಕೊಡ್ಲಾ?
ದೂರ ಇರು, ನನ್ನ ಮೈ ಮುಟ್ಟಿದ್ರೆ ಚೆನ್ನಾಗಿರಲ್ಲ ನೋಡು. ನೀನು ನನ್ನ ಸ್ಟೂಡೆಂಟು, ಮರಿಬೇಡ ಅದನ್ನ.
ಮಾಡ್ತೀಯಾ? ಏನು ಮಾಡ್ತೀಯಾ? ನಿನ್ನ ಮೇಲಿರೋ ಕೋಪಕ್ಕೆ ನೀನು.
ಯಾರಾದರೂ ಕಾಪಾಡಿ, ಹೆಲ್ಪ್! ದೂರ ಹೋಗು, ದೂರ ಹೋಗು ಲೋಫರ್.
ಆ, ಅಮ್ಮ, ಯಾರು ಹೊಡೆದಿದ್ದು? ಯಾರು ನೀವು? ಯಾರು? ಯಾಕೆ ನಂಗೆ ಹೊಡಿತಾ ಇದ್ದೀರಾ? ಏನು ಮಾಡ್ತಾ ಇರೋದು ನೀನು? ನಾನು ನೋಡ್ತಾನೆ ಇದ್ದೀನಿ, ಆ ಹುಡುಗಿ ಮೇಲೆ ಏನು ಆ ಥರ ಇದು ಮಾಡ್ತಾ ಇದ್ದಿಲ್ಲ ನೀನು. ಯಾರಮ್ಮ ಇವನು, ನಿಂಗೆ ಗೊತ್ತಾ? ನನ್ನ ಲವರ್ ಅವಳು. ಏನೋ ಜಗಳ ಮಾಡ್ಕೋತಾ ಇದ್ವಿ. ನಮ್ಮ ಸಿ ನಮ್ಮ ವಿಷಯ ನಿಮ್ಗೆ ಯಾಕ್ರಿ? ಹೋಗ್ರಿ ಸುಮ್ಮನೆ ನಿಮ್ಮ ಕೆಲಸ ನೋಡಿಕೊಂಡು.
ಇಲ್ಲ ಸರ್, ಇಲ್ಲ, ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ. ನಾನು ಟೀಚರು, ಅವ್ನು ನನ್ನ ಸ್ಟೂಡೆಂಟು. ನಾನೊಂದು ಸಬ್ಜೆಕ್ಟಲ್ಲಿ ಫೇಲ್ ಮಾಡಿದ್ದೀನಿ ಅಂತ ಒಂದು ಕಾರಣಕ್ಕೆ ನನ್ನ ಮೇಲೆ ಈ ಥರ ಎಲ್ಲ ಕೃತ್ಯ ಮಾಡ್ತಾವನು ಅವನು. ಅವನನ್ನು ಸುಮ್ಮನೆ ಬಿಡಬೇಡಿ ಸರ್, ನಮ್ಮ ದೇವ್ರ ಥರ ಬಂದಿದ್ದೀರಾ. ಅವಾಗಲಿಂದ ಕೂಗ್ತಾ ಇದ್ದೆ ಸರ್, ಯಾರೂ ನನ್ನ ಹೆಲ್ಪಿಗೆ ಬರಲೇ ಇಲ್ಲ. ನೀವಾದರೂ ಬಂದಿದ್ದೀರಾ, ಅವನನ್ನು ಸುಮ್ಮನೆ ಬಿಡಬೇಡಿ ಸರ್.
ಬೇಬಿ, ಯಾಕೆ ಸುಳ್ಳು ಹೇಳ್ತಾ ಇದೆಯಾ? ನೋಡು, ನಮ್ಮಿಬ್ಬರ ವಿಷಯದಲ್ಲಿ ಇವರೆಲ್ಲ ಯಾಕೆ? ನಾವೇ ಸಾಲ್ವ್ ಮಾಡ್ಕೊಳ್ಳೋಣ ನಮ್ಮ ಪ್ರಾಬ್ಲಮ್ನ. ಇವನ್ನೆಲ್ಲ ಮದುವೆಗೆ ತರಬೇಡ ನೀನು.
ಇಲ್ಲ ಸರ್, ನಂಬೇಡಿ. ಇವನು ಯಾರು ಅಂತ, ಇವನು ನನ್ನ ಸ್ಟೂಡೆಂಟು ಸರ್. ನಾನು ಅವ್ನ ಟೀಚರು. ಅವನನ್ನು ಒಂದು ಸಬ್ಜೆಕ್ಟಲ್ಲಿ ಡಿಗ್ರಿಯಲ್ಲಿ ಫೇಲ್ ಮಾಡಿದ್ದೀನಿ ಅಂತ ನನ್ನ ಮೇಲೆ ಈ ಥರ ಮಾಡ್ತಿದ್ದಾನೆ ಸರ್. ಸುಮ್ಮನೆ ಬಿಡಬೇಡಿ ಅವನನ್ನು. ಎಷ್ಟು ಟಾರ್ಚರ್ ಕೊಡ್ತಿದ್ದ ಗೊತ್ತಾ ಸರ್? ಮೂರ್ನಾಲ್ಕು ದಿವಸದಿಂದನೂ ಕಾಲ್ ಮಾಡಿ ಮಾಡಿ ಇವತ್ತು ನನ್ನ ಮುಂದೆನೇ ಬಂದು ನನ್ನ ಹತ್ರ ಕೆಟ್ಟದಾಗಿ ನಡ್ಕೋತಾ ಇದ್ದಾನೆ. ಅವನನ್ನು ಸುಮ್ಮನೆ ಬಿಡಬೇಡಿ.
ಏನು ಹೇಳ್ತೀಯೋ ಲೋಫರ್? ಒಬ್ಳು ಟೀಚರ್ ಹತ್ರ ಈ ಥರ ನಡ್ಕೊಳಕ್ಕೆ ನಾಚಿಕೆ ಆಗಲ್ಲ ನಿಂಗೆ? ಇಡಿಯಟ್ ನನ್ನ ಮಗನೇ, ಇಷ್ಟು ಇಷ್ಟು ನೀನು ಮಾಡೋದು? ಹಾಂ, ಏನು ಈ ಥರ ಎಲ್ಲ ಮಾಡ್ತೀರಾ? ಹ್ಮ್, ಬಾ ಬಾ, ಪೊಲೀಸ್ ಸ್ಟೇಷನಿಗೆ ಕೊಟ್ಟು ನೀನು ಕೊಂಬೆ ಎಣ್ಸೋಂಗೆ ಮಾಡಿದ್ರೆ ಗೊತ್ತಾಗುತ್ತೆ. ಸರ್, ಹೊಡಿಬೇಡಿ ಸರ್. ಸರ್, ನೋಡಿ, ನಿಮಗೂ ಇದಕ್ಕೂ ಬೇಡದಿರೋ ವಿಷಯ. ನಿಮ್ದು ಎಷ್ಟೋಯ್ತು ಅಷ್ಟು ನೋಡ್ಕೊಂಡು ಹೋಗ್ತಾರಿ. ಏನು ಏನೋ ರೋಪ್ ಹೊಡಿತಾ ಇದೆಯಾ? ಏನು ಏನು ಏನು? ಆ ಸರ್, ಯಾಕೆ ಹಿಂಗೆಲ್ಲ ಹೊಡಿತಾ ಇದ್ದೀರಾ? ನೋಡಿ, ನಿಮ್ ನಿನ್ಗೂ ಇದಕ್ಕೂ ಬೇಡ ಇದ್ದಿರೋ ವಿಷಯ. ಯಾರು ನೀನು? ಹೋಗ್ತಾ ಇರೋ ಸುಮ್ಮನೆ. ನನ್ನ ನನ್ನ ಸುದ್ದಿಗೆ ಬಂದರೆ ಸುಮ್ಮನೆ ಇರಲ್ಲ ನೋಡು. ನಾನು ಯಾರು ಅಂತ ಗೊತ್ತಿಲ್ಲ ನಿಂಗಿನ್ನೂ. ನಾನು ಯಾರು ಅಂತ ಗೊತ್ತಾ? ಹಾಂ, ಒಂದು ಹುಡುಗಿ ಹತ್ರ ಈ ಥರ ಅಸಭ್ಯವಾಗಿ ನಡ್ಕೋತೀಯಲ್ಲ, ನಿನಗೆ ಏನೋ ಮಾಡಬೇಕು ನಿನಗೆ? ನನ್ನ ಮಗನೇ, ನಿನ್ನ ನೋಡು, ಏನು ಮಾಡಿ ಜಾಡ್ಸ್ ಓದ್ಬಿಡ್ತೀನಿ. ಲೋಫರ್, ಎದ್ದೋಗೋ ಫಸ್ಟ್ ಇಲ್ಲಿಂದ. ಏನೋ ಏನೋ ಅಂತ ಇದ್ದೆ, ಅನ್ನೋ ಅನ್ನೋ ಇನ್ನೊಂದು ಸರಿ. ಸರ್ ಸರ್ ಬಿಡಿ ಸರ್, ಯಾಕೆ ಸರ್ ಹಿಂಗೆ ಹೊಡಿತಾ ಇದ್ದೀರಾ? ನೋಡಿ, ಇದು ನನಗೂ ಅವಳಿಗೂ ಬಿಟ್ಟಿದ್ದ ವಿಷಯ. ನೀವು ಇದಕ್ಕೆ ಮದುವೆ ಬರಬೇಡಿ, ಹೇಳ್ತಾ ಇದ್ದೀನಿ ನೋಡಿ.
ಸರ್, ಸುಮ್ಮನೆ ಬಿಡಬೇಡಿ ಅವನನ್ನು. ಅವನು ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಗೊತ್ತಾ? ಫೋರ್ ಫೈವ್ ಒಂದು ವಾರದಿಂದನೂ. ಸುಮ್ಮನೆ ಅಂತೂ ಬಿಡಬೇಡಿ ಅವನನ್ನು. ನನ್ನ ನನ್ನಂಥ ಟೀಚರ್ಗೆ ಈ ಥರ ತೊಂದರೆ ಕೊಡ್ತಾನೆ ಅಂದರೆ ಇನ್ನು ಬೇರೆ ಹೆಣ್ಮಕ್ಳಿಗೆಲ್ಲ ಎಷ್ಟು ಟಾರ್ಚರ್ ಕೊಡ್ಬೋದು ಸರ್? ಸುಮ್ಮನೆ ಬಿಡಬೇಡಿ ಸರ್ ಅವನನ್ನು.
ಏನು ಇಷ್ಟು ಓವರ್ ಆಡ್ತಾ ಇದೆಯಾ? ಯಾ ಒಂದು ಹೆಣ್ಮಕ್ಳ ಹತ್ರ ಹೆಂಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಾಗಲ್ಲ ನಿನಗೆ? ಈ ಥರ ಅದು ಈ ಥರ ಓ, ಕಾ ಹಗ್ಲಲ್ಲೇ ಈ ಥರ ಮಾಡ್ತೀಯಲ್ಲ ನೀನು, ಬೇರೆ ಹೆಣ್ಮಕ್ಳ ಜೊತೆ ಹೆಂಗೋ ನಡ್ಕೋತೀಯ ನೀನು? ಹಾಂ ಸರ್, ಸರ್ ಬಿಡಿ ಸರ್, ಬಿಡಿ ಸರ್. ಇನ್ನಂಥವನ್ನ ಬತ್ತಾಗಿ ಬಿಡೋದೇ ತಪ್ಪು. ನೀನು ಇಲ್ಲಿಂದ ತಳ್ಬಿಟ್ಟೆ ಸಾಯಿಸೋದು ಕಣ ಇವತ್ತು. ಮಾಡ್ತೀನಿ ಇರು ನಿನಗೆ. ಸರ್ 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 ಬೇಡ ಸರ್, ಮನೇಲಿ ಹೆಂಡ್ತಿ, ತಂಗಿ, ಅಮ್ಮ, ಅಪ್ಪ ಎಲ್ಲರೂ ಅವರೇ ಸರ್ ನನಗೆ, ಬಿಡಿ ಸರ್. ಆ ಹೆಣ್ಮಕ್ಳಿಗೆ ಮನೇಲಿ ಯಾರು ಸಂಬಂಧಿಕರಿರಲ್ವಾ? ನಿನಗೆ ಮಾತ್ರನೇ ಇರೋದು? ಏನೋ ಒಂದು ಸಬ್ಜೆಕ್ಟ್ ಫೇಲ್ ಮಾಡಿದ್ದಾರೆ, ಅದಕ್ಕೆ ನೀನೇನೋ ತಪ್ಪು ಮಾಡಿರೋದಕ್ಕೆ ತಾನೇ ಅವರು ಹಂಗೆ ಮಾಡಿರೋದು. ಅದಕ್ಕೆ ಅವ್ರಿಗೆ ಈ ಥರ ಟಾರ್ಚರ್ ಕೊಡ್ತೀಯ ನೀನು? ನನ್ನ ಮಗನೇ ಸಾಯಿಸಲ್ಲ ಅಂದರೆ ಕೇಳಿ ಇವತ್ತು ನಿನ್ನ. ಸರ್ ಸರ್ ಏನು ಸರ್ ಮಾತಾಡ್ತಾ ಇದ್ದೀರಾ ಸರ್? ನಿಮ್ಮ ಕೈ ಮುಗಿತಿ ಸರ್, ಬಿಡಿಸಿ ಬಿಡಿ ಸರ್. ಏ ಸರಸ್ವತಿ, ಹೇಳಿ ಹೇಳಿ ಇವ್ನಿಗೆ ಇವ್ರಿಗೆ ಯಾರು ಯಾರನ್ನ ಕರ್ಸಿದ್ದೀರಾ ನೀವು? ನನಗೆ ಗೊತ್ತು ನೀವೇ ಯಾರನ್ನೋ ಕರ್ಸಿದ್ದೀರಾ ಅಂತ. ನಾನು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಮತ್ತೆ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ? ಮತ್ತೆ ಮತ್ತೆ ಬ್ಲ್ಯಾಕ್ ಮೇಲ್ ಮತ್ತೆ. ಇಲ್ಲ ಸರ್, ಇಲ್ಲ ಸರ್, ತಪ್ಪಾಯ್ತು ತಪ್ಪಾಯ್ತು, ಬಿಟ್ಬಿಡಿ ಸರ್. ಸರ್ ನಿಮ್ಮ ಕೈ ಮುಗಿತೀನಿ ಸರ್. ನನ್ನ ಜೀವ ಹೊಂಟೋದ್ರೆ ನನ್ನ ತಂಗಿನ ಯಾರು ಸರ್ ಮದುವೆ ಮಾಡೋರು? ನನ್ನ ಹೆಂಡತಿ, ನನ್ನ ನನ್ನಮ್ಮ, ನಮ್ಮ ನಮ್ಮಪ್ಪ ಎಲ್ಲರೂ ಸರ್ ಮನೇಲಿ. ಬಿಡಿ ಸರ್, ನಿಮ್ಮ ಕಾಲು ಬಿಟ್ಕೋತೀನಿ ಸರ್. ಸರ್ ತಪ್ಪಾಯ್ತು ಸರ್, ನಿಮ್ಮ ಮೇಲೆ ಯಾವತ್ತೂ ಹಿಂಗೆಲ್ಲ ಮಾಡಲ್ಲ ಸರ್, ಬಿಟ್ಬಿಡಿ ಸರ್. ನನ್ನ ಬದುಕೋ ಯೋಗ್ಯತೆನೇ ಇಲ್ಲ ಕಣೋ, ಯೋಗ್ಯತೆನೇ ಇಲ್ಲ. ಹೆಣ್ಮಕ್ಳು ದೇವರಿದ್ದಂಗೆ, ಅವ್ರನ್ನ ಈ ಥರ ನಡ್ಸ್ಕೋತಿಲ್ಲ ನೀನು. ನೀನು ಎಂಥವ್ನು ಇರಬೇಕು ನೀನು? ವಿದ್ಯೆ ಕಲಿಸೋ ಟೀಚರ್ಗೆ ಈ ಥರ ಮಾಡ್ತಿಲ್ಲ ನೀನು. ಹಾಂ, ನನ್ನ ಲವ್ವರು ಅಂತ ಹೇಳ್ತೀಯಾ? ಎಷ್ಟೋ ಸುಳ್ಳು ಹೇಳ್ತೀಯ ನೀನು. ಆಯಿ ಮಗ್ನೆ, ಬದುಕೋ ಯೋಗ್ಯತೆ ಇಲ್ಲ ನಿನಗೆ. ಸರ್ ಸರ್ ಬಿದೋಗ್ತೀನಿ ಸರ್, ಕೆಳಗೆ ಬಿದೋಗ್ತೀನಿ ಸರ್. ಸರ್ ಬೆಳಗ್ಗೆ ಕೆಳಗಡೆ ಕಲ್ಲವೇ ಸರ್, ನನ್ನ ತಲೆ ಒಡೆದೇ ಹೋಯ್ತದೆ ಸರ್, ಬಿಡಿ ಸರ್, ಬಿಡಿ ಸರ್. ಹೆಣ್ಮಕ್ಳಿಗೆ ಅಷ್ಟು ಭಯ ಪಡಿಸ್ಬೇಕಾದ್ರೆ ಹಾಂ ಆವಾಗ ಗೊತ್ತಾಗಲ್ವಾ ನಿನಗೆ? ಹಾಂ, ನಿನಗೂ ಆ ಭಯ ಗೊತ್ತಾಗಬೇಕಲ್ವಾ? ಅದಕ್ಕೆ ಸಾಯಿ ಮಗನೇ, ಸತ್ತಾಗ ಗೊತ್ತಾಗುತ್ತೆ ನಿನಗೆ. ಏನು ಸರ್ ತಮಾಷೆ ಮಾಡ್ತಾಯಿದ್ದೀರಾ ಸರ್? ಸರ್ ನಿಜವಾಗ್ಲೂ ಸತ್ತೋಯ್ತೀನಿ ಸರ್ ನಾನು, ಬಿಡಿ ಸರ್. ಬಿಡಬೇಕಾ? ಬಿಡ್ತೀನಿ ಬಿಡು, ಬಿಡ್ತಾ ಇದ್ದೀನಲ್ಲ. ಅಯ್ಯೋ ಸರ್ ಹಿಡ್ಕೊಳ್ಳಿ ಸರ್, ಬಿದ್ದೋಯ್ತೀನಿ ಸರ್. ನೀನೇ ಅಲ್ವಾ ಮಗ ಬಿಡು ಅಂದಿದ್ದು, ಬಿಡ್ತೀನಿ ತಗೋ. ಅಯ್ಯೋ ಸರ್ ಹಂಗಲ್ಲ ಸರ್, ಸರ್ ನಿಮ್ಮ ಕಾಲು ಹಿಡ್ಕೊತೀನಿ ಸರ್, ನಿಮ್ಮ ಕೈ ಮುಗಿತೀನಿ ಸರ್. ಇನ್ನು ಯಾವತ್ತೂ ಯಾವ ಹೆಣ್ಮಕ್ಳು ತಂಟೆಗೂ ಹೋಗಲ್ಲ ಸರ್ ನಾನು, ನಿಮ್ಮ ಕಾಲು ಹಿಡ್ಕೊತೀನಿ ಸರ್. ಸರ್
ನೋಡಿ ಸರ್, ನೀವು ಯಾರೋ ನಂಗೆ ಗೊತ್ತಿಲ್ಲ, ನಂಗೆ ಇಷ್ಟು ಸಹಾಯ ಮಾಡಿದ್ದೀರಾ. ನೀವು ಸಹಾಯ ಮಾಡಿರೋದಕ್ಕೆ ನಿಮಗೆ ತಾನು ತೊಂದರೆ ಆಗೋದು ಬೇಡ. ಇವನು ಇಂಥ ಕಚಡ ನನ್ನ ಮಗನ ಸಾಯಿಸಿ ಆ ಆರೋಪ ನಿಮ್ಮ ಮೇಲೆ ಬರೋದು ಬೇಡ. ಅವನನ್ನು ಬಿಟ್ಬಿಡಿ ಸರ್, ಅವ್ನ ಪಾಡಿಗೆ ಅವನ್ನ ಬಿಟ್ಬಿಡಿ ಸರ್. ನಿಮ್ಮ ಮೇಲೆ ಯಾವ ಆರೋಪನೂ ಬರಬಾರ್ದು ಸರ್, ಬಿಟ್ಬಿಡಿ ಸರ್, ಹೋಗ್ಲಿ ಅವನನ್ನು.
ಬಿಡಿ ಮೇಡಮ್, ಪರವಾಗಿಲ್ಲ. ಈ ನನ್ನ ಮಗ ಬದುಕೆ ಎಷ್ಟು ಬದುಕೇನಾಗಬೇಕಾಗಿದೆ, ಸಾಯ್ಲಿ ನನ್ನ ಮಗ. ಆಡ ಹಗಲಲ್ಲೇ ಒಂದು ಹೆಣ್ಮಗ್ಳನ್ನ ಈ ಥರ ನಡೆಸ್ಕೋತಾನಲ್ಲ ಇವನು. ಈ ನನ್ನ ಮಗಂಗೆ ಅದೆಷ್ಟು ಧೈರ್ಯ ಇರಬೇಕು. ಇವಾಗ ಟೆಸ್ಟ್ ಮಾಡ್ತೀನಿ ನನ್ನ ಧೈರ್ಯ ಎಷ್ಟಿದೆ ಅಂತ. ಸಾರ್ ಸಾರ್ ಸತ್ತೋಯ್ತೀನಿ ಸರ್, ನಿಮ್ಮ ಕಾಲು ಹಿಡ್ಕೊತೀನಿ ಸರ್ ನಾನು. ಇನ್ನು ಯಾವತ್ತೂ ಹಿಂಗೆ ತಪ್ಪು ಮಾಡಲ್ಲ ಸರ್ ನಾನು. ನಿಮ್ಮ ಕೈ ಮುಗಿತೀನಿ, ನನ್ನ ಮ್ಯಾಕ್ ಎತ್ತಿ ಸರ್. ಇಲ್ಲ ಬಿಡು, ಕೆಳಗೆ ಬಿಡ್ತೀನಿ, ಮ್ಯಾಲ್ಕೆ ಕೆತ್ತಲಿ. ನೀನೇ ಅಲ್ವಾ ಆಗಿಂದ ಬಿಡಿ ಬಿಡಿ ಅಂದಿದ್ದು, ಬಿಡ್ತೀನಿ ತಗೋ.
ಸರ್ ಸರ್ ನಿಮ್ಮ ಕಾಲು ಹಿಡ್ಕೊತೀನಿ ಸರ್. ಮೇಡಮ್ ಮೇಡಮ್ ತಪ್ಪಾಯ್ತು ಮೇಡಮ್, ಇನ್ನು ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ, ಇನ್ನು ಯಾರ ತಂಟೆಗೆ ಹೋಗಲ್ಲ. ಹೇಳಿ ಹೇಳಿ ಪ್ಲೀಸ್, ನಿಮ್ಮ ಕಾಲು ಹಿಡ್ಕೊತೀನಿ ಸರಸ್ವತಿ ಮೇಡಮ್ ಮೇಡಮ್.
ಬಿಟ್ಬಿಡಿ ಸರ್, ಹಾಳಾಗೋಗಿ ಬಿಟ್ಬಿಡಿ. ಅವನಿಗೂ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರಲ್ವಾ? ಅಲ್ಲ, ಹೆಂಡತಿ ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಯಾಕೆ ಬೇಕು ಸರ್? ಬಿಡಿ ಸರ್, ಅವ್ನ ಪಾಡಿಗೆ ಅವ್ನು ಬಿಟ್ಬಿಡಿ. ಅವ್ನು ಹೇಳ್ತಿದ್ದಾನಲ್ಲ ಇನ್ಮೇಲೆ ಮಾಡಲ್ಲ ಅಂತ, ಬಿಡಿ ಸರ್.
ನನ್ನ ಮಗನೇ, ಇದೇ ಲಾಸ್ಟು. ಇನ್ನು ಯಾವತ್ತಾದರೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಕು ನೀನು. ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾ ಇರು. ಒಬ್ಳು ಹೆಣ್ಮಗ್ಳನ್ನ ಈ ಥರ ನಡ್ಸ್ಕೋತಿಲ್ಲ ನೀನು, ನಿನ್ನನ್ನು ಸಾಯಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ಏನು ಮಾಡಲಿ, ಅವರೇ ಹೇಳ್ತಿದ್ದಾರಲ್ಲ ಅಂತ ಬಿಡ್ತಾ ಇದ್ದೀನಿ. ಒಬ್ಳು ಟೀಚರು ಏನೋ ಯಾರೋ ಹೋಗ್ಲಿ, ಫ್ರೆಂಡು ಗಿಂಡು ಅಂದರೆ ಅದೊಂಥರ. ಒಬ್ರು ಟೀಚರ್ ಹತ್ರನೇ ಈಗ ನಡ್ಕೋತಿಯಲ್ಲ ನೀನು, ನೀನು ದೊಡ್ಡ ಕ್ರಿಮಿನಲ್ಲೇ ಐತೆ ಕಣೋ ನೀನು. ನೀನಂಥವನ್ನ ಬದುಕಕ್ಕೆ ಬಿಡದೆ ತಪ್ಪು. ಇಲ್ಲ ಸರ್, ಇಲ್ಲ, ಇ- ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡು ಹೋಗ್ತೀನಿ ಸರ್. ಬಿಟ್ಬಿಡಿ ಸರ್, ನಿಮ್ಮ ಕಾಲು ಹಿಡ್ಕೊತೀನಿ sir. Sir sir please sir, please sir, ಸತ್ತೋಯ್ತೀನಿ sir ನಾನು. ಬಿಡ್ತಾ ಇದ್ದೀನಿ ಮಗನೇ, ತೊಲ್ಗು. ಸರ್ ತಿರ್ಗಾ ಯಾಕೆ ಸರ್ ಹೊಡಿತಾ ಇದ್ದೀರಾ ಸರ್? ಯಾವತ್ತಾದರೂ ನನ್ನ ಕಣ್ಣಿಗೋ ಇಲ್ಲ ಈ ಮೇಡಮ್ಗೇನೋ ಕಾಟ ಕೊಡೋದಿಲ್ಲ ಗೊತ್ತಾಗಬೇಕು ನನಗೆ. ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾ ಇರು ಮಗನೇ. ಒಬ್ಳು ಹೆಣ್ಮಗಳು ಅಂದರೆ ಏನೋ ಅಂದ್ಕೊಂಡಿದ್ಯಾ ನೀನು? ಹಾಂ, ನಿನಗೆ ಮಾತ್ರ ಫ್ಯಾಮಿಲಿ, ಅವ್ರಿಗೇನು ಇರಲ್ಲ ಅಲ್ವಾ ಪಾಪ? ಹೇಳ್ತಾ ಇದ್ದೀನಲ್ಲ ಸರ್, ಇನ್ನು ಯಾವತ್ತೂ ಹಿಂಗೆಲ್ಲ ಮಾಡಲ್ಲ ನಾನು, ಬಿಟ್ಬಿಡಿ ಸರ್. ಇನ್ನು ಯಾವತ್ತೂ ಯಾರ ತಂಟೆಗೂ ಹೋಗಲ್ಲ ಸರ್, ಯಾರ ತಂಟೆಗೂ ಹೋಗಲ್ಲ. ತೊಲಗು ತೊಲಗು, ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ. ಯಪ್ಪ, ಹೆಂಗೋ ಉಳ್ಕೊಂಡೆ. ಏಯ್ ಸರಸ್ವತಿ, ನಿನ್ನ ಸುಮ್ಮನೆ ಬಿಡಲ್ಲ ಕಣೆ. ಯಾರ್ಯಾರನ್ನೋ ಕರೆಸಿ ನಂಗೆ ಈ ಥರ ಕಾಟ ಕೊಡಿಸ್ತಾ ಇಲ್ಲ ನೀನು, ಎಷ್ಟು ಒರ್ಸಿದ್ಯಲ್ವ ನೀನು? ನೀನು ನೋಡ್ಕೊ ಏನು ಮಾಡ್ತೀನಿ ಅಂತ. ತಿರ್ಗಾ ಏನೋ ಮಾತಾಡ್ತಾ ಇದೀಯಾ? ಯಾಕೆ ಮೈಗೆ ಹೆಂಗೈತೆ ನಿಂಗೆ?
ಸರ್ ಬಿಡಿ ಸರ್, ಹೋಗಲಿ. ಅವನೇನಾದರೂ ಮಾಡ್ಕೊಳ್ಳಿ ಬಿಡಿ ಸರ್. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಸರಿ ಹೋಗುತ್ತೆ.
ಸರಿ, ಅಷ್ಟು ಹೊಡೆದ ಮೇಲೂ ತಿರ್ಗಾ ನೋಡಿ ಹೆಂಗೆ ಭಯ ಪಡಿಸ್ತಾ ಇದ್ದಾನೆ ಅವನು ಅಂತ. ನೀವೇನ್ರಿ ನೀವು ನಿನ್ನೆನೇ ಎಲ್ಲ ಯಾವತ್ತೋ ಅವನು ಬ ಫೋನ್ ಮಾಡಿದಾಗ ಅಂತಾಗೆ ಕಂಪ್ಲೇಂಟ್ ಕೊಡಬೇಕು ತಾನೇ? ನಾನು ಯಾರು ಹಿಂಗೆ ಕಿರ್ಚ್ಕೋತಾ ಇದ್ದಾರಲ್ಲ ಅಂದ್ಬಿಟ್ಟು ಬಂದು ಬಂದು ನೋಡಿದ್ರೆ ಈ ಥರ ನಡೀತಾ ಇದೆ. ಏನು ಮೇಡಮ್ ಮೇಡಮ್ ಆಗಿ ನೀವು ಈ ಥರ ಬೇಜವಾಬ್ದಾರಿ ತೋರಿಸ್ಬಾರ್ದು ರೀ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.